ನಮಸ್ಕಾರ. ನಾವು ಈ Soujanya ಕೇಸ್ನ ಆ ಜಜ್ಮೆಂಟ್ ಕಾಪಿ ಏನಿದೆ ಅದರ ಆಧಾರದ ಮೇಲೆ ಕೆಲವು ವಿಶ್ಲೇಷಣೆಗಳು ಮತ್ತು ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ನಾವು ಮೊದಲನೇ ಹಂತದಲ್ಲಿ ಸಂತೋಷ್ ರಾವ್ ಹೇಗೆ ನಿರಪರಾಧಿ ಮತ್ತೆ ಅದಕ್ಕೆ ಪೂರಕವಾದ ಎವಿಡೆನ್ಸ್ಗಳೇನು ಅದ್ರ ಬಗ್ಗೆ ನಾವು ಇನ್ ಡೀಟೇಲ್ ಡಿಸ್ಕಸ್ ಮಾಡಿದ್ದೇವೆ. ಎರಡನೇ ಹಂತದಲ್ಲಿ Soujanya ಶವ ಎಲ್ಲಿ ಸಿಕ್ತು ಆ ಜಾಗ, that is unlikely to be a actual crime scene ಅಂತಾನೂ ಡಿಸ್ಕಸ್ ಮಾಡಿದ್ರೆ, ಆ ಬೇರೆ ಜಾಗದಲ್ಲಿ ಅಪರಾಧ ನಡೆದಿರೋ ಚಾನ್ಸಸ್ ಜಾಸ್ತಿ ಇದೆ, ಇದರಿಂದ ಸಂತೋಷ್ ರಾವ್ ನಿರಪರಾಧಿ ಅಂತಾನೂ ಸಹ ಅದರಲ್ಲಿ ನಾವು ಉಲ್ಲೇಖ ಮಾಡಿದ್ದೇವೆ. ಮೂರನೇ ಹಂತದಲ್ಲಿ ಏನ್ ಜಡ್ಜ್ಮೆಂಟ್ ಕಾಪಿನಲ್ಲಿ ಈ ಡಾಕ್ಟರ್ ಕೆಲವು ಸ್ಟೇಟ್ಮೆಂಟ್ ಇದೆ ಮತ್ತು ಅದರ ಉಲ್ಲೇಖ ಮಾಡಿದ್ದಾರೆ, ಆ ಉಲ್ಲೇಖ ಮಾಡಿರೋದನ್ನ ಯಾಕೆ ಪರಿಗಣಿಸ್ಲಿಲ್ಲ, ತನಿಖೆಗೆ ಎಷ್ಟು ಸಹಾಯ ಆಗ್ತಿತ್ತು, ಎಲ್ಲದಕ್ಕಿಂತ ಅದರ ಅಷ್ಟು ಸ್ಟೇಟ್ಮೆಂಟ್ ಜಡ್ಜ್ಮೆಂಟ್ ಕಾಪಿನಲ್ಲಿ ರೆಕಾರ್ಡ್ ಆಗಿದ್ರು ಕೆಲವು ಸ್ಟೇಟ್ಮೆಂಟ್ಗಳು ಅದರ ವಿರುದ್ಧವಾಗಿ ಮತ್ತೆ ಕನ್ಫ್ಯೂಸಿಂಗ್ ಸ್ಟೇಟ್ಮೆಂಟ್ಸ್ ಈಗಲೂ ಯಾಕೆ ಆಚೆ ಬರ್ತಾ ಇದೆ ಅಂತ ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ ಮೂರನೇ ಹಂತದಲ್ಲಿ. ನೋಡಿ, ಇಷ್ಟೆಲ್ಲ ಹಂತದಲ್ಲಿ ನಾವು ಇದುವರೆಗೂ ಡಿಸ್ಕಸ್ ಮಾಡಿರೋದು ಆ ಜಡ್ಜ್ಮೆಂಟ್ ಕಾಪಿನಲ್ಲಿ ಇರ್ತಕ್ಕಂಥ ಲೋಪ, ಅಂದ್ರೆ ತನಿಖೆನಲ್ಲಿ ಇರ್ತಕ್ಕಂಥ ಲೋಪದೋಷಗಳು ಮತ್ತೆ ಎಷ್ಟು ಚೆನ್ನಾಗಿ ಜಡ್ಜ್ಮೆಂಟ್ ಕಾಪಿನಲ್ಲಿ ಉಲ್ಲೇಖ ಮಾಡಿದ್ದಾರೆ ಅದರ ಪ್ರಕಾರ ನಾವು ವಿಶ್ಲೇಷಣೆ ಮಾಡ್ತಾ ಹೋಗಿದ್ವಿ. ಈಗ ನಾವು ಈ ವಿಶ್ಲೇಷಣೆ ಮಾಡೋದ್ರಿಂದ ಪ್ರಶ್ನೆ ಇರೋದು, ಮುಂದೆ ನಮ್ಮ ಈ Soujanya ಕೇಸ್ನಲ್ಲಿ ನ್ಯಾಯ ಸಿಗ್ಲಿಕ್ಕೆ ಸಹಾಯ ಆಗತ್ತಾ? ಡೆಫಿನೆಟ್ಲಿ ಒಂದು ಹಂತದಲ್ಲಿ ಹೌದು, ಜನಕ್ಕೆ ಇದ್ರ ಬಗ್ಗೆ ಜಾಗರೂಕತೆ ಒಂದು ಸೃಷ್ಟಿ ಆಗತ್ತೆ, ಅದು ನಿಜ. ಎಲ್ಲದಕ್ಕಿಂತ ನಮಗೆ ಈ ಎಜುಕೇಶನಲ್ ಪಾಯಿಂಟ್ ಆಫ್ ವ್ಯೂ ನಾವು ಈ ಕೇಸ್ ಬಗ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೂ ತುಂಬಾ ಸಹಾಯ ಆಗುತ್ತೆ. ಎಲ್ಲದಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ಸ್, ಈಗ ನಮ್ಮ ಅನುಭವ ಸಾವಿರಾರು ಕೇಸ್ನಲ್ಲಿ ದೇಶ ವಿದೇಶಗಳಲ್ಲಿ ಮಾಡಿರ್ತಕ್ಕಂಥ ತನಿಖೆ ಆಧಾರದ ಮೇಲೆ ನಾವು ಹೇಳ್ಬೇಕಂದ್ರೆ ಈ ಕೇಸನ್ನ ಮುಂದೆ ಏನ್ ಮಾಡಬಹುದು, ಅದು ತುಂಬಾ ಮಹತ್ವ. ಮುಂದೆ ಇದಕ್ಕೆ ಹೇಗೆ ನ್ಯಾಯ ಒದಗಿಸ್ಬೋದು ನೋಡಿ. ಈ ನಿಟ್ಟಿನಲ್ಲಿ ಮೊದಲನೇದಾಗಿ ಸರ್ಕಾರ ಒಂದು review of this particular case or it should make an appeal to the superior courts. ಅದು ಒಂದ್ಸಲಿ ಅಪೀಲ್ ಮಾಡಿದಾಗ, ಸಿ, ಎಲ್ಲದಕ್ಕಿಂತ important, it should, when it starts reinvestigating this case, ಆ ರೀಇನ್ವೆಸ್ಟಿಗೇಷನ್ ಕೇಸ್ಗೆ ಯಾವ ತರ ಪೊಲೀಸ್ ಆಫೀಸರ್ಸ್ ನ ಚೂಸ್ ಮಾಡಬೇಕು ಅಂದ್ರೆ, ಯಾರು ತುಂಬಾ the best officers of the state ಅವ್ರನ್ನ ನಾವು ತನಿಖೆಗೆ ಚೂಸ್ ಮಾಡಬೇಕು, ಒಂದು ಟೀಮ್ ಆಫ್ ಆಫೀಸರ್ಸ್. ಸೊ ಅದು ಮೊದಲನೇ ಹಂತ. ಮೊದಲನೇ ಹಂತ ನಾವು ಅಪೀಲ್ ಮಾಡಿ ಒಂದು ರೀ ಎಕ್ಸಾಮಿನೇಷನ್ ಆಫ್ the cases ಮಾಡಿದಾಗ, ಅದು ಎರಡನೇ ಹಂತದಲ್ಲಿ of course the best officer choose ಮಾಡಿ ಒಂದು team has to be appointed. ಮೂರನೇದು, ಈ ಒಂದು ತನಿಖೆಗೆ ಸಹಕಾರ ಆಗ್ಲಿಕ್ಕೆ there should be an announcement. ಏನಂದ್ರೆ, ಯಾರಲ್ಲಿ ವಿಟ್ನೆಸಸ್ ಇದ್ದಾರೆ, ಯಾರಲ್ಲಿ ನಿಮಗೆ ಇದ್ರ ಬಗ್ಗೆ ಏನಾದ್ರೂ ಎವಿಡೆನ್ಸ್ ಇದೆ, ಮುಂದೆ ಬಂದು ಅದನ್ನ ಆ ಒಂದು ಪರ್ಟಿಕ್ಯುಲರ್ ಟೀಮ್ ಆಫ್ ಪೊಲೀಸ್ ಆಫೀಸರ್ಸ್ಗೆ ಕೊಡ್ತಕ್ಕದ್ದು. ಇದು ಯಾರು ಕೊಡ್ತಾರೆ ಅವರ ಹೆಸರು ಗೋಪ್ಯವಾಗಿಡ್ತೀವಿ, that is number one. ಎರಡನೇದು, that be a reward, ಅಂದ್ರೆ ಅವರಿಗೆ ಬಹುಮಾನ ಸಹ ಕೊಡ್ತೇವೆ. ಬಹುಮಾನದ ಪ್ರಮಾಣ 5 ಲಕ್ಷ, 10 ಲಕ್ಷ, 25 ಲಕ್ಷ ಈ ರೀತಿ ಒಂದು ಅನೌನ್ಸ್ ಮಾಡಿದಾಗ, that we call it as reward money. ಈ ಒಂದು ಅನೌನ್ಸ್ ಮಾಡಿದಾಗ ಜನ ತಾವಾಗೆ ಏನಾದ್ರೂ ಒಂದು ಇನ್ಫಾರ್ಮೇಶನ್ ಇದ್ರೆ, ಮೊದಲು ಗೋಪ್ಯ ಇದೆ ಅಂತ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಎರಡನೇದು, ಆ ಪೊಲೀಸ್ ಆಫೀಸರ್ ರೆಪ್ಯುಟೇಷನ್ ನೋಡಿ ಅವ್ರಿಗೆ ಇನ್ನೂ ಒಂದು ಸೆನ್ಸ್ ಆಫ್ ಸೆಕ್ಯೂರಿಟಿ ಬರುತ್ತೆ. ಮೂರನೇದು, ಹಣನೂ ಸಹ ಸಿಗತ್ತೆ. So this is one way of encouraging the witnesses or the so called gathering the evidences. ತನಿಖೆಗೆ ಆ ವಿಟ್ನೆಸಸ್ ಮತ್ತು ಆ ಎವಿಡೆನ್ಸ್ ಸಹಕಾರ ಆದ್ರೆ definitely they should be rewarded. So ಇದೇ ಒಂದು ಪ್ರಾವಿಷನ್ ಕ್ರಿಯೇಟ್ ಮಾಡಬೇಕು ಈ ತನಿಖೆನಲ್ಲಿ. ಮೂರನೇದು, ಯಾರು ತನಿಖಾದಾರಿ ಇದ್ರು ಆ Soujanya ಕೇಸ್ ಮಾಡಿದಾಗ, ಪ್ಲಸ್ ಮಿಕ್ಕಿದ ಎಲ್ಲಾ ಅಧಿಕಾರಿಗಳು ಎಲ್ಲರೂ ಯಾವ್ದನ್ನ ಇನ್ವೆಸ್ಟಿಗೇಟ್ ಮಾಡಿದರೆ, ಇನ್ವೆಸ್ಟಿಗೇಷನ್ಗೆ ಸಹಕರಿಸಿದಾರೋ ಇಲ್ಲ ಅಸಹಕಾರ ತೋರಿಸಿದಾರೋ, ಯಾರಿದೆ ಅವರಲ್ಲಿ, ಅವ್ರನ್ನ ಫಸ್ಟ್ ತನಿಖೆ ಮಾಡಬೇಕು ಅಂತ ನಾನು ಮೊದಲನೇ ವಿಡಿಯೋದಲ್ಲೇ ಹೇಳಿದೆ. ಅವ್ರನ್ನ ತನಿಖೆಗೆ ಒಳಪಡಿಸಿ, ಪ್ಲಸ್ ಯಾರ್ಯಾರು ಡಾಕ್ಟರ್ ಆಗಿರ್ಲಿ ಇಲ್ಲ ಫೊರೆನ್ಸಿಕ್ಸ್ ಲ್ಯಾಬ್ ಅಲ್ಲಿ ಇರ್ಲಿ, ಎಲ್ಲರನ್ನು ಒಂದು ತನಿಖೆ ಮಾಡಿ. ಅವರು ಏನಾದ್ರೂ ಹೇಳಿ, ತನಿಖೆ ಅಂದ್ರೆ ಏನು, ಪನಿಷ್ಮೆಂಟ್ ಅಂತಲ್ಲ, ಅವರು ಏನಾದ್ರೂ ಎವಿಡೆನ್ಸ್ ಇದೆ ಇಲ್ಲ ಅವರಿಂದ ಏನಾದ್ರೂ ಸ್ಟೇಟ್ಮೆಂಟ್ ಈ ತನಿಖೆಗೆ ಸಹಕಾರ ಆಗುತ್ತಾ? ಫಾರ್ ಎಕ್ಸಾಂಪಲ್, Soujanya ಹೊಟ್ಟೆನಲ್ಲಿ ಊಟ ಇತ್ತು. ಆ ಊಟ ಏನಿತ್ತು? ಅದು ಅನ್ಡೈಜೆಸ್ಟ್ ಅಂತ ಬರ್ದಿದ್ದಾರೆ. At what state of undigest? Is it a fresh food? Fresh food ಅಂದ್ರೆ ಇಮಿಡಿಯೇಟ್ಲಿ ಆಫ್ಟರ್ ಡೆತ್, ಇಲ್ಲ ಸ್ವಲ್ಪ ಸಾಫ್ಟ್ ಆಗಿತ್ತು, ಡೈಜೆಸ್ಟಿವ್ ಜ್ಯೂಸಸ್ ಎಲ್ಲ ಇತ್ತ? ಸೊ ಅದ್ರ ಬಗ್ಗೆ, ಪ್ಲಸ್ ಆ ಊಟದ ಕ್ವಾಲಿಟಿ ಏನು ಅಂದ್ರೆ ಏನು, ವೆಜಿಟೇಬಲ್ ಇಲ್ಲ ರೈಸ್? ಯಾಕಂದ್ರೆ ಹೊಸ ಅಕ್ಕಿ ಅಂತ ಏನೋ ಅವತ್ತು ಒಂದು ಹಬ್ಬ ಇತ್ತು, ಅದಕ್ಕೆ ಏನು ಉಪಯೋಗ ಮಾಡ್ತಾರಲ್ಲ ಆ ತರ ಏನಾದ್ರೂ ಊಟನ, ಇಲ್ಲಿ ಹೋಟ್ಲಲ್ಲಿ ತಂದಿರ್ತಕ್ಕಂಥ ಊಟನ, ಅದೇನಾದ್ರೂ ಇದ್ರೆ ಮನೆಯಲ್ಲಿ ಊಟ ಅಂತ ಬರ್ತದೆ. ಹೋಟ್ಲಲ್ಲಿ ಅಂದ್ರೆ ಅದು ಬೇರೆ ಯಾರು ಅಂದ್ರೆ, see, this is also gives a clue. What I am telling you is everything is important. ಇದು ಈ ಮರು ತನಿಖೆನಲ್ಲಿ ಬರ್ಬೇಕು. ಇದಲ್ಲದೆ ಈ ಲೋಪಗಳು ಮಾಡಿದಾರಲ್ಲ ಅಧಿಕಾರಿಗಳಾಗಲಿ ಯಾರೇ ಆಗಲಿ, ಅವರ ಮೇಲೆ ಯಾವ ತರ ಲೋಪ, ಆ ಲೋಪದಿಂದ ಈ ತನಿಖೆಗೆ ಎಷ್ಟು ಇಂಪ್ಯಾಕ್ಟ್ ಆಗಿದೆ ಅದನ್ನ ಒಂದು ಅರ್ಥಕೋಬೇಕು ಈ ತರ ಒಂದು ಮರು ತನಿಖೆಯಿಂದ. ಇದಲ್ಲದೆ ಎಲ್ಲದಕ್ಕಿಂತ ಈ ತನಿಖಾದಾರಿ ನಾವು ಅವರನ್ನ ತನಿಖೆ ಮಾಡಿದಾಗ ಅಲ್ಲಿ ಏನಾದ್ರೂ ಈ ಟೆಕ್ನಿಕಲ್ ಎವಿಡೆನ್ಸಸ್ ಏನಾದ್ರೂ ಕಲೆಕ್ಟ್ ಮಾಡಿದಾರಾ? Especially CCTV evidence. CCTV ಅದೇ ಅದ್ಯಾವುದೋ ನೇಚರ್ ಕ್ಯೂರ್ ಹಾಸ್ಪಿಟಲ್ ಅಷ್ಟೇ ಅಂತಲ್ಲ, ಸರೌಂಡಿಂಗ್ 1 to 2 kilometers ಎಲ್ಲೆಲ್ಲಿ CCTV ಇದೆ ಅದನ್ನೇನಾದ್ರೂ ಕಲೆಕ್ಟ್ ಮಾಡಿದ್ದಾರೆ? ಯಾಕಂದ್ರೆ ಆ ಟೈಮಲ್ಲಿ ಯಾವ್ದು ಗಾಡಿ ಹೋಯ್ತು, ಟೂ ವೀಲರ್ ಆಗ್ಲಿ ಫೋರ್ ವೀಲರ್ ಆಗ್ಲಿ, ಆ ಗಾಡಿ ಓನರ್ ಯಾರು, ಅದು ಏನಕ್ಕೆ ಬಂತು ಆ ಗಾಡಿ, ಟೈಮ್ ಆಫ್ ಇನ್ಸಿಡೆಂಟ್ ಇನ್ ಮುಂಚೆ, ಟೈಮ್ ಆಫ್ ಇನ್ಸಿಡೆಂಟ್ ನಂತರ, possible time of incident. So ಅದರ ಬಗ್ಗೆ ತನಿಖೆ ಏನಾದ್ರೂ ಮಾಡಿದಾರಾ? ಇಲ್ಲ CDR ಅಂತ ಹೇಳ್ತೀವಿ, ಕಾಲ್ ಡೇಟಾ ರೆಕಾರ್ಡ್ಸ್, ಆ ಟೈಮಲ್ಲಿ ಆ ಜಾಗದಲ್ಲಿ ಯಾರು ಫೋನ್ ಆಕ್ಟಿವ್ ಇತ್ತು ಅದರ ಬಗ್ಗೆ ಏನಾದ್ರೂ ತನಿಖೆ ಮಾಡಿದಾರಾ? ಸೊ ಅದ್ರ ಬಗ್ಗೆ ಏನಾದ್ರೂ ಇವ್ರ ಹತ್ರ ಡೀಟೇಲ್ಸ್ ಇದೆಯಾ? ಅದನ್ನು ಮಾಡ್ಬೇಕು. ಇದು ಮಾಡದೇ ಇದ್ರೆ ಏನ್ ಆಕ್ಷನ್ ತಗೊಳ್ಬೇಕು ಅಂತ ನಾನು ಮೊದಲೇ ಹೇಳಿದೆ. So that is the most important aspect. So ಇದನ್ನ ಇನ್ನೊಂದು ಭಾಗ ಅಂದ್ರೆ ನೋಡಿ, ನಾನು ಈ ಕೇಸನ್ನ ವಿಶ್ಲೇಷಣೆ ಮಾಡ್ತಾ ಈ ಎವಿಡೆನ್ಸಸ್ ಅದರ ಇಂಪಾರ್ಟೆನ್ಸ್ ಎಲ್ಲ ನೋಡ್ತಾ ಹೋದಾಗ ಇದರಲ್ಲಿ ಕೆಲವು ಎರಡು ಇಂಪಾರ್ಟೆಂಟ್ ಎವಿಡೆನ್ಸ್ ಇದೆ. ಆ ತನಿಖೆ ಬಗ್ಗೆ, ಅದರ ರಿಪೋರ್ಟ್ ಬಗ್ಗೆ ಜಡ್ಜ್ಮೆಂಟ್ ಅಲ್ಲೂ ಉಲ್ಲೇಖ ಆಗಿಲ್ಲ. ಅದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳಲಿಕ್ಕೂ ಇಷ್ಟಪಡೋದಿಲ್ಲ. ಕಾರಣ ಇಷ್ಟೇ, ನಾನೀಗ ಹೇಳಿದ್ರೆ ಮುಂದೆ ತನಿಖೆಗೆ ಅದು ಇಂಪ್ಯಾಕ್ಟ್ ಆಗಿ something may happen and it may be against the Soujanya ಕೇಸ್ಗೆ justice ಸಿಗೋದ್ರಲ್ಲಿ. But ಆ ಎರಡು ಎವಿಡೆನ್ಸು ತುಂಬಾ ಇಂಪಾರ್ಟೆಂಟ್ ಪಾತ್ರ ಇದೆ. But I want to keep it confidential. ಯಾಕಂದ್ರೆ ಆ ಎರಡು ಎವಿಡೆನ್ಸ್ ನ ಈ ಮರು ತನಿಖೆ ಮಾಡ್ತದಲ್ಲ ಟೀಮು, ಆ ಟೀಮು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಫೋರೆನ್ಸಿಕ್ ಲ್ಯಾಬ್ ಬಿಟ್ಟು two independent forensic lab from two different state, possibly from the CFSL Delhi, ಮತ್ತೆ ಇನ್ನೊಂದು ಹೈದರಾಬಾದ್, ಇಲ್ಲ ಎಲ್ಲ ಬೇರೆ ಕಡೆ ಯಾವ್ದಾದ್ರು. That is why I suggest ಅದು ಯಾವುದು ಎರಡು ಎವಿಡೆನ್ಸ್ ಅಂತ I don't want to say, as I said earlier. But ಆ ಇಂಡಿಪೆಂಡೆಂಟ್ ಫೋರೆನ್ಸಿಕ್ ಲ್ಯಾಬ್ಗೆ ಕಳ್ಸತಕ್ಕದ್ದು, ಅದರಲ್ಲಿ ಏನಾದರೂ evidence, I am sure based on the present ಈ ರಿಪೋರ್ಟ್ ನಲ್ಲಿ ನಾನು ನೋಡ್ತಾ ಇದ್ರೆ something should be there in those two particular material evidences. ಆ ಮೆಟೀರಿಯಲ್ ಎವಿಡೆನ್ಸಸ್ ಅಲ್ಲಿ ಏನಾದ್ರೂ ಸಿಕ್ಕಿದ್ರೆ ನನಗೆ ಕಾನ್ಫಿಡೆನ್ಸ್ ಇದೆ, something will be there. So definitely this case is solved. ಈಗ ಇದರ ಪೂರಕವಾಗಿ ಏನು 15 ವರ್ಷ ಆಯ್ತು, 12-13 ವರ್ಷ ಆಯ್ತು, ಈ ಕೇಸ್ನ ಈಗ ಸಾಲ್ವ್ ಮಾಡ್ಲಿಕ್ಕಾಗತ್ತಾ, ಎವಿಡೆನ್ಸ್ ಈ ತರ ಇದೆಲ್ಲ. ಅಫ್ಕೋರ್ಸ್ ನೋಡಿ, ತನಿಖೆನ ಇರ್ತಕ್ಕಂತ CCTV ನೋಡ್ಕೊಂಡು ತನಿಖೆ ಮಾಡಿ ಅದನ್ನ ಅರೆಸ್ಟ್ ಮಾಡೋದು ಯಾವ ದೊಡ್ಡ ತನಿಖೆ ಅಲ್ಲ. I don't think any common man can do it. ಈ ತರ ತನಿಖೆಗೆ ತನಿಖೆ ಅನ್ನೋದು. ಸೊ ಅದಕ್ಕೆ ನಾನು ಹೇಳೋದು, ಈ ತರ ಚಾಲೆಂಜಿಂಗ್ ಕೇಸಸ್ ಇದೆಯಲ್ಲ, ಅದನ್ನ ತಕೊಂಡು ತನಿಖೆ ಮಾಡಿ ಶೋ ತೋರಿಸಿದ್ರೆ ತನಿಖಾದಾರಿಗೆ ಅವ್ರ ಕೆರಿಯರ್ ನಲ್ಲೇ that will be a feather in his cap. ಅಂದ್ರೆ ಅವರು ತುಂಬಾ ಉತ್ಸುಕರಾಗಿರ್ಬೇಕು ಈ ತರ ಕೇಸಸ್ ನ ಸಾಲ್ವ್ ಮಾಡ್ಲಿಕ್ಕೆ.
So I am very sure ಈ ತರ challenges will be taken it as an opportunity in their own career, and ತುಂಬಾ ಉತ್ಸುಕರಾಗಿ ಈ ತರ ಕೇಸಸ್ ನ ಸಾಲ್ವ್ ಮಾಡೋದ್ರಲ್ಲಿ ಒಂದು ಥ್ರಿಲ್ ಇರುತ್ತೆ. ಎಲ್ಲದಕ್ಕಿಂತ ಜನ ನೋಡ್ತಾ ಇದ್ದಾರೆ, ಜನ ನೋಡ್ತಾ ಇದ್ದಾರೆ. ಆಮೇಲೆ ಇದರಲ್ಲಿ ನ್ಯಾಯ ಒದಗಿಸ್ಕೊಡೋದು ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂದ್ರೆ ಎರಡು ಇಂಪಾರ್ಟೆಂಟ್ ಆಸ್ಪೆಕ್ಟ್. ಒಂದು, ನ್ಯಾಯದಿಂದ ಏನಾಗುತ್ತೆ, ಮುಂದೆ ಈ ಪ್ರಕರಣಗಳು ರಾಜ್ಯದಲ್ಲೆಲ್ಲ ದೇಶದಲ್ಲಿ ಎಲ್ಲೂ ನಡೆಯೋದಿಲ್ಲ, ಇಷ್ಟು ವರ್ಷ ಆದ್ರೂ ಬಿಡೋದಿಲ್ಲ ಅಂತ ಒಂದು ಮೆಸೇಜ್ ಪಾಸ್ ಆಗತ್ತೆ. ಎರಡನೇದು, ಈ ತನಿಖೆನ ಲೋಪ ಮಾಡಿದ್ದ ಯಾರೇ ಅಧಿಕಾರಿಗಳಾಗ್ಲಿ ಯಾವುದೇ ವ್ಯಕ್ತಿಗಳಲ್ಲಿ ಅವ್ರ ಮೇಲೆ ಆಕ್ಷನ್ ತಕೊಂಡಾಗ ಮುಂದಿನ ತನಿಖೆ ಯಾವುದೇ ಇರಲಿ, ಮರ್ಡರ್ ಇರಲಿ, ರೇಪ್ ಇರಲಿ, ಅಂತ ಕೇಸಸ್ ಅಲ್ಲಿ ತನಿಖಾದಾರಿ ಮತ್ತೆ ಅದರ ಸಂಬಂಧಪಟ್ಟ ಎಲ್ಲಾ ವ್ಯಕ್ತಿಗಳು, ಪೋಸ್ಟ್ ಮಾರ್ಟಮ್ ಇರಲಿ, ಲ್ಯಾಬ್ ಇನ್ವೆಸ್ಟಿಗೇಷನ್ಸ್ ಇರಲಿ, ಯಾರೇ ಇರಲಿ, ಅವರು ಈ ಯಾವುದೇ ಮುಂದಿನ ಪ್ರಕರಣಗಳಲ್ಲಿ ಲೋಪ ಎಸಗೋದಿಲ್ಲ. ಇದು ಒಂದು ಪಾಠ ಆಗತ್ತೆ ಅಂತ ನೋಡಿ. ಎರಡು ಇಂಪಾರ್ಟೆಂಟ್ ಆಸ್ಪೆಕ್ಟ್ಸ್. ಅದಕ್ಕೆ ನಾವು ಹೇಳೋದು ಮರು ತನಿಖೆ ಮತ್ತು ತನಿಖೆಗೆ ಒಂದು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ಬೇಕು ಅಂತ. ಸೊ ಮೊದಲೇ ಹೇಳಿದಾಗೆ ನೋಡಿ, ಈ ಒಂದು ಕೇಸಸ್ ಅಂತ ಏನ್ ಹೇಳ್ತೇವೆ, ತುಂಬಾ ಯಾವ್ದು ದೊಡ್ಡ ಹಳೇದಂತಲ್ಲ. ಯಾಕಂದ್ರೆ ಪ್ರಪಂಚದಲ್ಲಿ ಇದಕ್ಕಿಂತ ಹಳೇದು ಕೇಸಸ್ ಡಿಟೆಕ್ಟ್ ಮಾಡಿದ್ದಾರೆ. ಈಗ ಇಂಗ್ಲೆಂಡ್ ನಲ್ಲಿ 1967ನಲ್ಲಿ ನಡೆದಿರ್ತಕ್ಕಂಥ ಇದೇ ರೇಪ್ ಅಂಡ್ ಮರ್ಡರ್, ಅದರಲ್ಲಿ ಕೆಲವು ಎವಿಡೆನ್ಸಸ್ ಇದ್ದದನ್ನ ಆಗಿನ ತನಿಖೆ ಮಾಡ್ಲಿಕ್ಕೆ the technique was not available. But ಈಗ ಆ ಟೆಕ್ನಿಕ್ ಉಪಯೋಗಿಸ್ಕೊಂಡು ಆ ಕೇಸಸ್ ನ ಸಾಲ್ವ್ ಮಾಡಿದ್ದಾರೆ. ಇದಲ್ಲದೆ ಇನ್ನೊಂದು ಕೇಸ್ ಇಸ್ರೇಲ್ನಲ್ಲಿ 20 ವರ್ಷದ ಹಳೇದಾದ ಕೇಸ್, ಅದಿದೆ ಅಗೇನ್ ರೇಪ್ ಅಂಡ್ ಮರ್ಡರ್. ಅದನ್ನಲ್ಲೂ ಇದಕ್ಕೂ ಸಾಮ್ಯತೆ ಯಾಕಿದೆ ಅಂದ್ರೆ, ಅದನ್ನಲ್ಲೂ ಒಬ್ಬ ಅಪರಾಧಿಗೆ ತಕೊಂಡು ಅರೆಸ್ಟ್ ಮಾಡ್ಬಿಟ್ರು, 13 ವರ್ಷ ಪಾಪ ಜೈಲಲ್ಲಿದ್ದ. ಆಮೇಲೆ ಗೊತ್ತಾಯ್ತು ಅವ್ನು ನಿರಪರಾಧಿ ಅಂತ. ಸೇಮ್ ನಮ್ಮ ಸಂತೋಷ್ ರಾವ್ ತರ ಸ್ಟೋರಿ ಇದೆ. ತದನಂತರ ಈಗ ಇನ್ವೆಸ್ಟಿಗೇಷನ್ ಅಲ್ಲಿ ಕೆಲವು ನಾನು ಹೇಳಿದ್ನಲ್ಲ, ಇದನ್ನಲ್ಲೂ ಕೆಲವು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ, ಅದೇ ತರ ಅಲ್ಲಿ ತನಿಖೆ ಮಾಡಿ ಅಲ್ಲಿ ಈಗ ನಿಜವಾದ ಅಪರಾಧಿನ ತಕೊಂಡು ಜೈಲ್ಗೆ ಹಾಕಿದ್ದಾರೆ. ಈಗ ನೀವು ಹೇಳ್ಬೋದು, ಅಯ್ಯೋ ಅದು ಇಸ್ರೇಲು, ಇದು ಅದು ಇಂಗ್ಲೆಂಡು, ನಮ್ಮ ದೇಶದಲ್ಲಿ ಸಾಧ್ಯನಾ? ನಮ್ಮ ದೇಶದಲ್ಲೂ ಸಾಧ್ಯ.
ಹೇಗೆ ಅಂದ್ರೆ, ನಮ್ಮ DG ಸಾಹೇಬರು ಏನಿದ್ದಾರೆ ಮೊಹಮ್ಮದ್ ಸಲೀಂ ಅವರು CID DG ಆದಾಗ 11 ವರ್ಷದ ಹಿಂದೆ ಆಗಿರ್ತಕ್ಕಂಥ ರೇಪ್ ಅಂಡ್ ಮರ್ಡರ್ ಕೇಸಸ್ ಅನ್ನು ಸಾಲ್ವ್ ಮಾಡಿದ್ದಾರೆ. ನೋಡಿ, ಅದೇ ನಾನು ಹೇಳೋದು, ಯಾವತ್ತು ನಮ್ಮ ಪೊಲೀಸ್ ಮೇಲೆ ಮತ್ತು ನ್ಯಾಯಾಲಯದ ಮೇಲೆ ನಂಬಿಕೆ ಇಡಬೇಕು. ಆ ನಂಬಿಕೆ ಇಟ್ಟಾಗ, ಹೌದು, ಕೆಲವು ಲೋಪದೋಷಗಳಿದ್ದಾಗ ನಾವು ಅದೇ ಹೇಳಿದ್ವಲ್ಲ, ಈಗ ನಾನ್ ಮಾಡಿದ್ರು ತಪ್ಪೇ, ಪೊಲೀಸ್ ಮಾಡಿದ್ರು ತಪ್ಪೇ, ಮುಖ್ಯಮಂತ್ರಿ ಮಾಡಿದ್ರು ತಪ್ಪೆ. ಆ ತಪ್ಪಿಗೆ ಶಿಕ್ಷೆ ಆದಾಗ ಮುಂದೆ ಈ ರೀತಿ ಮರುಕಳಿಸೋದಿಲ್ಲ. ಸೊ ಆ ಉದ್ದೇಶದಿಂದ ನನ್ನ ಈ ಸಲಹೆಗಳು, ಈ ವಿಶ್ಲೇಷಣೆಗಳು, ಇದು ಒಂದು a sort of education to the police, lawyers and doctors and also media personalities. ಇದಲ್ಲದೆ ಇದರಿಂದ ಸರ್ಕಾರಕ್ಕೂ ಕೆಲವು ಮೆಸೇಜಸ್ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ, because ಕೆಲವು ನಿವೇದನೆಗಳನ್ನು ಮಾಡಿದ್ದೀನಿ ನನ್ನ ವಿಡಿಯೋದಲ್ಲಿ. ಇದರಿಂದ ಸರ್ಕಾರಕ್ಕೆ hope they watch my video, that is number one. ಆಮೇಲೆ ಎಲ್ಲದಕ್ಕಿಂತ ಇಷ್ಟೆಲ್ಲ ನಮ್ಮಗಳ ಪ್ರಯತ್ನದಿಂದ ಈ ಸೌಜನ್ಯಗೆ ಏನಾದ್ರೂ ನ್ಯಾಯ ಸಿಕ್ಕುತ್ತೆ ಅಂದ್ರೆ, I am telling you, ನಮ್ಮ ನಿಮ್ಮೆಲ್ಲರ ಈ ಪ್ರಯತ್ನಗಳಿಗೆ ಪ್ರತಿಫಲ ಸಿಗ್ತದೆ ಅಂತ ನಾನು ಅನ್ಕೊಂಡಿದ್ದೀನಿ. Thank you.